ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ನಿಮಗೆ ಆತ್ಮರಕ್ಷಕ ಮಂತ್ರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನ ನಾವು ಸ್ವಯಂ ರಕ್ಷಾ ಮಂತ್ರ ಅಂತ ಕೂಡ ಕರಿತೀವಿ. ಈ ಮಂತ್ರದಿಂದ ನಮಗೇನು ಉಪಯೋಗ ಇದೆ, ನಾವು ಯಾವ ಸಂದರ್ಭದಲ್ಲಿ ಈ ಮಂತ್ರನ ಹೇಳ್ಕೋಬೇಕು ಅಂತೆಲ್ಲ ತಿಳಿಸ್ಕೊಡ್ತೀನಿ. ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ದೇನೆ ಫುಲ್ ವಿಡಿಯೋ ನೋಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ವೀಕ್ಷಣೆ ಮಾಡ್ತಾಯಿದ್ದೀರಾ, ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆತ್ಮರಕ್ಷಕ ಮಂತ್ರ, ಈ ಮಂತ್ರನ ಪ್ರತಿಯೊಬ್ಬರು ಹೇಳ್ಕೊಬೋದು. ಹಾಗೆ ಯಾರೆಲ್ಲ ದೇವಸ್ಥಾನ ಇಟ್ಕೊಂಡಿರ್ತೀರ ಅಥವಾ ಈ ಯಂತ್ರ ಮಂತ್ರಗಳನ್ನೆಲ್ಲ ಮಾಡ್ತಾ ಇರ್ತೀರ, ತಂತ್ರಗಳನ್ನ ಮಾಡ್ತಾ ಇರ್ತೀರ, ಅವರಿಗೆ ಖಂಡಿತವಾಗ್ಲೂ ಆತ್ಮರಕ್ಷಕ ಯಂತ್ರ ಬಹಳ ಮುಖ್ಯವಾಗಿ ಬರುತ್ತೆ. ಹಾಗೆ ಮಂತ್ರ ಸಿದ್ಧಿಗಳನ್ನ ಕೆಲವ್ರು ಮಾಡ್ತಾ ಇರ್ತಾರೆ. ಆಧ್ಯಾತ್ಮದಲ್ಲಿರೋರಿಗೆ ಈ ಆತ್ಮರಕ್ಷಕ ಮಂತ್ರ ತುಂಬ ಪ್ರಯೋಜನಕಾರಿಯಾಗಿದೆ, ಉಪಯೋಗಕಾರಿಯಾಗಿದೆ. ನಾವು ಯಾವುದೇ ಮಂತ್ರನ ಜಪ ಮಾಡಬೇಕಾದ್ರೆ ಕೆಲವೊಂದು ನೆಗೆಟಿವ್ ಎನರ್ಜಿ ಅನ್ನೋದು ಬರುತ್ತೆ. ಅಂಥ ಸಂದರ್ಭದಲ್ಲಿ ನಾವು ಆತ್ಮರಕ್ಷಕ ಮಂತ್ರನ ಹೇಳ್ಕೊಂಡಿದ್ರೆ ನಾವು ಬಚಾವಾಗ್ತೀವಿ. ಇಲ್ಲ ಅಂತೇಳಿದ್ರೆ ಬೇರೆ ಯಾವುದೇ ಮಂತ್ರ ಜಪನ ಮಾಡ್ತಾ ಇರ್ತೀವಿ. ಕೆಲವೊಬ್ಬರು ಯಕ್ಷಿಣಿ ಮಂತ್ರಗಳೆಲ್ಲ ಕೊಟ್ಟಿರ್ತಾರೆ, ಭೈರವ ಮಂತ್ರಗಳನ್ನ ಕೊಟ್ಟಿರ್ತಾರೆ, ಬಗಳಾಮುಖಿ ಜಿನ್ ಮಂತ್ರಗಳನ್ನ ಜಪ ಮಾಡ್ಕೋತಾ ಇರ್ತಾರೆ. ಇನ್ನೂ ಅನೇಕ ಮಂತ್ರಗಳನ್ನ ಜಪ ಮಾಡ್ಕೋತಾನೆ ಇರ್ತಾರೆ. ಕಾಳಿ ಮಂತ್ರ ಆಗಿರ್ಬೋದು, ಪ್ರತ್ಯಂಗಿರ ಮಂತ್ರ ಆಗಿರ್ಬೋದು, ಇನ್ನೂ ಎಷ್ಟೆಷ್ಟೋ ಮಂತ್ರಗಳನ್ನ ನೀವು ಸೋಷಿಯಲ್ ಮೀಡಿಯಾಗಳಲ್ಲಾಗಲಿ ನೋಡಿಕೊಂಡು ಜಪ ಮಾಡ್ಕೋತಾ ಇರ್ತೀರ. ಅಥವಾ ಗುರುಮುಖೇನ ಏನಾದ್ರು ತಗೊಂಡು ಜಪ ಮಾಡಿದ್ರೆ ಪರವಾಗಿಲ್ಲ, ಅವರೇ ನಿಮಗೆ ಆತ್ಮರಕ್ಷಣೆ ಅನ್ನೋದು ಅವರು ನಿಮಗೆ ಮಂತ್ರಗಳನ್ನ ಕೊಟ್ಟಿರ್ತಾರೆ, ಅದ್ರ ಜೊತೆಗೆ ಯಂತ್ರಗಳನ್ನ ಕೂಡ ಕೊಟ್ಟಿರ್ತಾರೆ. ಇನ್ನು ಬಹಳಷ್ಟು ಜನ ನಾವೇನೋ ಸಾಧನೆ ಮಾಡಬೇಕು, ನಾವೇನಾದರೂ ಸಾಧಿಸಬೇಕು ಅಂತ ಹೇಳಿ ಈ ಸೋಷಿಯಲ್ ಮೀಡಿಯಾಗಳನ್ನ ನೋಡಿಕೊಂಡು ಅಥವಾ ಪುಸ್ತಕಗಳಲ್ಲಾಗಲಿ ಪೇಪರ್ಗಳಲ್ಲಾಗಲಿ ನೋಡಿಕೊಂಡು ಇಂಥ ಮಂತ್ರಗಳನ್ನ ಜಪ ಮಾಡ್ತಾ ಇರ್ತಾರೆ. ಸಾತ್ವಿಕ ಮಂತ್ರಗಳನ್ನ ಜಪ ಮಾಡೋದ್ರಿಂದ ಪರವಾಗಿಲ್ಲ, ನಿಮಗೆ ಒಂದು ಒಳ್ಳೆಯ ಎನರ್ಜಿ ಬರುತ್ತೆ, ನೀವು ದೇವರ ನಾಮಗಳನ್ನ ಜಪ ಮಾಡ್ಬೋದು. ಅದೇ ನೀವು ಬೀಜಾಕ್ಷರಿ ಮಂತ್ರಗಳನ್ನ ಏನಾದ್ರು ಜಪ ಮಾಡಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಿಮಗೆ ಆತ್ಮರಕ್ಷಕ ಮಂತ್ರ ಅದು ನಿಮಗೆ ಸಿದ್ಧಿ ಮಾಡ್ಕೊಂಡಿರಬೇಕು. ಇಲ್ಲಾಂದರೆ ನಿಮ್ಮ ದೇಹದಲ್ಲಿ ಯಾವುದೇ ಭಾಗಕ್ಕೂ ಕೂಡ ತೊಂದರೆ ಆಗ್ಬೋದು. ಆದ್ದರಿಂದ ನಿಮಗೆ ತೊಂದರೆನೇ ಹೆಚ್ಚಾಗುತ್ತೆ. ನೀವು ಗುರುಮುಖೇನ ದೀಕ್ಷೆ ತಗೊಂಡು ಮಂತ್ರ ಜಪ ಮಾಡೋದೇ ತುಂಬ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ಯಾಕೆಂತೇಳಿದ್ರೆ ಒಬ್ಬ ಗುರುವಿಗೆ ಗೊತ್ತಿರುತ್ತೆ ತನ್ನ ಶಿಷ್ಯನಿಗೆ ಯಾವ ಮಂತ್ರ ಕೊಡಬೇಕು, ಯಾವ ಮಂತ್ರ ಕೊಡಬಾರ್ದು, ಅವರು ಯಾವ ರೀತಿಯಲ್ಲಿ ಸಾಧನೆ ಮಾಡ್ತಾ ಇದ್ದಾರೆ, ಅವರು ಯಾವ ಲೆವೆಲಲ್ಲಿ ಸಾಧನೆ ಮಾಡ್ತಾ ಇದ್ದಾರೆ, ಅವ್ರಿಗೆ ಇಂಥ ಲೆವೆಲಲ್ಲಿ ಎಂಥ ಮಂತ್ರ ಕೊಡಬೇಕು ಅಂತ ಅವರು ಗೊತ್ತಿರ್ತಾರೆ. ನೀವು ತುಂಬ ಪವರ್ ಇರೋ ಮಂತ್ರನ ಸುಖ ಸುಮ್ಮನೆ ಹೋಗ್ಬಿಟ್ಟು ಎಲ್ಲೋ ನೋಡಿದೆ ಅಂತ ಹೇಳ್ಬಿಟ್ಟು ಕೂತ್ಕೊಂಡು ದೇವ್ರ ಮುಂದೆ ಆಗಲಿ ದೇವಸ್ಥಾನದಲ್ಲಾಗಲಿ ಅಥವಾ ಎಲ್ಲೆಲ್ಲೋ ಕೂತ್ಕೊಂಡು ಜಪ ಮಾಡೋದೆಲ್ಲ ಮಾಡಬಾರ್ದು. ನಾನು ಮೊನ್ನೆ ಸವದತ್ತಿಲಿ ನೋಡಿದೆ, ಪಾಪ ಒಬ್ಬರು ಅಮಾವಾಸ್ಯೆ ದಿನ ಅವರು ಜಪ ಮಾಡ್ತಾಯಿದ್ರು.
ಜಪ ಮಾಡ್ತಾ ಇದ್ದಾರೆ, ಬಟ್ ಕೂತಿರೋ ಆ್ಯಂಗಲ್ಲು ನಿಜವಾಗ್ಲೂ ಅದು ತಪ್ಪಾಗಿತ್ತು. ಅದರಿಂದ ಅವ್ರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ತೊಂದರೆ ಆಗುತ್ತೆ. ಇದು ತುಂಬ ಜನಕ್ಕೆ ಗೊತ್ತಿರಲ್ಲ, ಯಾವ ರೀತಿ ಕೂತ್ಕೋಬೇಕು ಅನ್ನೋದೇ ಗೊತ್ತಿರೋದಿಲ್ಲ. ಅಂಥ ಸಂದರ್ಭದಲ್ಲಿ ನೀವೇನಾದರೂ ತುಂಬ ಪವರ್ ಇರೋಂಥ ಬೀಜಾಕ್ಷರ ಮಂತ್ರಗಳನ್ನ ಏನಾದ್ರು ಜಪ ಮಾಡ್ತಂತ ಹೇಳಿದ್ರೆ ನಿಮಗೆ ಖಂಡಿತವಾಗ್ಲೂ ಅದರಿಂದ ತುಂಬ ತೊಂದರೆಗಳೇ ಆಗುತ್ತೆ. ಆದ್ದರಿಂದ ನಿಮಗೆ ಆತ್ಮರಕ್ಷಕ ಮಂತ್ರ ಅಂತ ಹೇಳೋದು ಒಂದು ಬೇಕಾಗುತ್ತೆ. ಈ ಮಂತ್ರನ ನೀವು ಈಗ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆಯಲ್ಲ, ಓಂ ಪರಬ್ರಹ್ಮ ಪರಮಾತ್ಮನೇ ಮಮ ಶರೀರಂ ಪಾಹಿ ಪಾಹಿ ಕುರು ಕುರು ಸ್ವಾಹ ಅಂತ. ಇದೇ ಮಂತ್ರನ ಎಷ್ಟೋ ಚಾನಲ್ಗಳಲ್ಲಿ ಅರ್ಧಬರ್ಧ ಕೊಟ್ಟಿದ್ದಾರೆ, ಬಟ್ ನಾನು ಇದರಲ್ಲಿ ನಿಮಗೆ ಫುಲ್ಲಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಮಂತ್ರನ ಹೇಳ್ಕೊಬೋದು. ಇದಕ್ಕೇನು ಕೂಡ ದೀಕ್ಷೆ ತಗೋಬೇಕಾಗುತ್ತೆ, ಇಲ್ಲಾಂದರೆ ನೀವು ನಿಮ್ಮ ಗುರುಗಳು ಅಂದರೆ ನೀವು ಯಾರನ್ನ ಗುರು ಅಂತ ನಂಬಿರ್ತೀರ ಅಥವಾ ನಿಮ್ಮ ಮನೆ ದೇವರು ಯಾರಿರ್ತಾರೆ ಅವ್ರನ್ನೇ ನೆನೆಸ್ಕೊಂಡು ನೀವು ಅಮಾವಾಸ್ಯೆ, ಹುಣ್ಣಿಮೆ ಅಥವಾ ಒಂದು ಒಳ್ಳೆಯ ದಿನಗಳಲ್ಲಿ ಕೂತ್ಕೊಂಡು, ಗುರುವಾರದ ಸಮಯದಲ್ಲಿ ಕೂತ್ಕೊಂಡು ಅಥವಾ ರವಿಪುಷ್ಯ ದಿನ, ಗುರುಪುಷ್ಯ ದಿನ ಇಂಥ ಸಂದರ್ಭದಲ್ಲಿ, ಆಮೇಲೆ ಗ್ರಹಣ ಕಾಲಗಳಲ್ಲಿ ನೀವು ಈ ಮಂತ್ರನ ಜಪ ಮಾಡಿ ಇಟ್ಕೋಬೇಕು. ನಂತರ ನೀವು ಡೈಲಿ 21 ಸರಿ ಜಪ ಮಾಡಿಕೊಂಡ್ರೆ ಸಾಕಾಗುತ್ತೆ. ಮೊದಲಿಗೆ ನೀವು ಇದೇ ಮಂತ್ರವನ್ನು 108 ಬಾರಿ ಜಪ ಮಾಡಿ ಸಿದ್ಧಿ ಮಾಡ್ಕೋಬೇಕು. ಯಾವುದೇ ಮಂತ್ರ ಆಗಲಿ ಸಿದ್ಧಿ ಆಗಬೇಕು. ಒಂದು ಸರಿ ನೀವೀಗ ನಾನು 21 ಸರಿ ಹೇಳಬೇಕು ಅಂತ ಹೇಳಿದ್ದೀನಿ, ಸಡನ್ನಾಗಿ ನೀವೇನೋ ಮಾಡೋಕ್ಕೆ ಹೋಗ್ಬಿಟ್ಟು 21 ಸರಿ ಜಪ ಮಾಡಿದ್ರೆ ಅದಾಗಲ್ಲ. 108 ಸರಿ ಜಪ ಮಾಡಿ ಇಟ್ಕೋಬೇಕು. ಅದರಲ್ಲಿ ನೀವು ಸಂಕಲ್ಪ ತಗೋಬೇಕು. 11 ದಿನ ಆಗಲಿ 21 ದಿನ ಆಗಲಿ ಈ ಥರ ಸಂಕಲ್ಪ ತಗೊಂಡು ಪ್ರತಿದಿನ 108 ಸರಿ ಜಪ ಮಾಡಿದ್ರೆ ಮಂತ್ರ ಸಿದ್ಧಿಯಾಗಿರುತ್ತೆ. ಅಮಾವಾಸ್ಯೆಯಿಂದ ಸ್ಟಾರ್ಟ್ ಮಾಡಬೇಕು ಅಥವಾ ಹುಣ್ಣಿಮೆಯಿಂದ ಸ್ಟಾರ್ಟ್ ಮಾಡಬೇಕು, ಅಥವಾ ಒಂದು ಒಳ್ಳೆ ನಕ್ಷತ್ರ ತಿಥಿ ಯೋಗಗಳಿರೋಂಥ ದಿನ, ಗ್ರಹಣ ಕಾಲಗಳಲ್ಲಿ ನೀವು ಸ್ಟಾರ್ಟ್ ಮಾಡಿ 21 ದಿನನೋ 11 ದಿನನೋ ಜಪ ಮಾಡಿ ಸಿದ್ಧಿ ಮಾಡ್ಕೋಬೋದು. ನಂತರ ನೀವೇನಾದರೂ ಯಂತ್ರ ಬರೆಯೋದಕ್ಕಾಗಲಿ ಅಥವಾ ಬೇರೆ ಮಂತ್ರಗಳನ್ನ ಜಪ ಮಾಡೋ ಮೊದಲು ಈ ಮಂತ್ರನ ಹೇಳ್ಕೊಂಡು ನಿಮ್ಮ ಮೈ ದೇಹದ ಮೇಲೆಲ್ಲ ಊದ್ಕೋಬೇಕು. ಆ ಥರ ಏನಾದ್ರು ನಿಮ್ಮ ಶರೀರ ಫುಲ್ಲು ಊದ್ಕೊಂಡ್ರೆ ನಿಮಗೆ ಸ್ವರಕ್ಷಾ ಮಂತ್ರ ಆಗಿ ಇದು ಕೆಲಸ ಮಾಡುತ್ತೆ. ಅಂದರೆ ಕೆಲವೊಂದು ಸರಿ ನಾವು ಅಷ್ಟ ದಿಗ್ಬಂಧನ ಕೂಡ ಮಾಡ್ಕೋಬೇಕಾಗುತ್ತೆ ಮಂತ್ರಗಳು ಜಪ ಮಾಡೋತ್ತಿಗೆ. ಅದೆಲ್ಲ ತುಂಬ ದೊಡ್ಡ ದೊಡ್ಡ ಮಂತ್ರಗಳಿರುತ್ತೆ, ಅಂಥ ಮಂತ್ರಗಳು ಜಪ ಮಾಡೋತ್ತಿಗೆ ಮಾತ್ರ ಆ ಥರದ್ದು ಮಾಡ್ಕೋಬೇಕಾಗುತ್ತೆ. ನೀವು ಸಿಂಪಲ್ಲಾಗಿರೋಂಥದ್ದು ಏನಾದ್ರು ಮಾಡ್ತೀನಿ ಅಂತ ಹೇಳಿದ್ರೆ ಈ ಮಂತ್ರ ಜಪ ಮಾಡಿಕೊಂಡ್ರೆ ಸಾಕು. ನಂತರ ಇದನ್ನ ಮೈ ಮೇಲೆಲ್ಲ ಊದ್ಕೊಳ್ಬೇಕು ಹೇಳ್ಕೊಂಡು. ಇದರಿಂದ ನಿಮಗೆ ಆತ್ಮರಕ್ಷಣೆ ಅನ್ನೋದು ಸಿಗುತ್ತೆ. ಇನ್ನು ಕೆಲವರು ದೇವಸ್ಥಾನಗಳಿರುತ್ತೆ ಅಥವಾ ಮನೆಗಳಲ್ಲೇ ಕೆಲವೊಬ್ಬರು ದೇವ್ರನ್ನೆಲ್ಲ ಪೂಜಿಸ್ಕೊಂಡಿರ್ತಾರೆ. ಅಂಥ ಸಂದರ್ಭದಲ್ಲಿ ಕೆಲವೊಂದು ಮನೆಗಳಿಗಾಗಲಿ ದೇವಸ್ಥಾನಗಳಿಗಾಗಲಿ ಜನಗಳು ಬರ್ತಾ ಇರ್ತಾರೆ. ಅವರು ದೇವ್ರ ಹತ್ರ ಪ್ರಶ್ನೆ ಕೇಳೋದೇ ಆಗಿರ್ಬೋದು, ಹೂ ಕೇಳೋದೇ ಆಗಿರ್ಬೋದು, ಏನಾದರೂ ಒಂದು ಅವ್ರ ಸಮಸ್ಯೆನ ಅಂತ ತಗೊಬಂದಿರ್ತಾರೆ. ಅಂಥ ಸಂದರ್ಭದಲ್ಲಿ ನೀವು ಮೊದಲಿಗೇ ನೀವು ಇದನ್ನ ಈ ಮಂತ್ರ ಹೇಳ್ಕೊಂಡು ನೀವು ನಿಮ್ಮ ಆತ್ಮ ಅಂದರೆ ಶರೀರನ ನೀವು ರಕ್ಷಣೆ ಮಾಡ್ಕೊಂಡಿರಬೇಕು. ನಂತರ ಯಾರೇ ಬರಲಿ ಅವರಿಗೆ ನಿಂಬೆಹಣ್ಣು, ಕೆಲವೊಬ್ಬರು ನಿಂಬೆಹಣ್ಣೆಲ್ಲ ಕೊಡ್ತಾರೆ, ವಿಭೂತಿ ಕೊಡೋದಾಗಲಿ, ನಿಂಬೆಹಣ್ಣು ಕೊಡೋದಾಗಲಿ, ದೃಷ್ಟಿ ತೆಗೆಯೋದಾಗಲಿ ಪ್ರತಿಯೊಂದನ್ನು ಮಾಡ್ಬೋದು. ಇದರಿಂದ ನಿಮಗೆ ಯಾವುದೇ ರೀತಿಯಾದ ಅವ್ರ ತೊಂದರೆಗಳು ನಿಮಗೆ ತಟ್ಟಲ್ಲ. ಯಾಕೆಂದರೆ ನಿಮ್ಮ ಶರೀರ ರಕ್ಷಣೆಯಲ್ಲಿರುತ್ತೆ. ಆದ್ದರಿಂದ ನಿಮಗೆ ಬೇರೆಯವ್ರ ಸಮಸ್ಯೆಗಳೆಲ್ಲ ನಿಮಗೆ ತಾಗಲ್ಲ. ಈ ಮಂತ್ರನ ಹೇಳ್ಕೊಳ್ಳೋದೆ ನೀವು ಬೇರೆಯವ್ರಿಗೆ ನಿಂಬೆಹಣ್ಣು ಕೊಡೋದಾಗಲಿ, ತಡೆ ಹೊಡೆಯೋದಾಗಲಿ, ಬೇರೆ ದೃಷ್ಟಿ ತೆಗೆಯೋದಾಗಲಿ ಈ ಥರ ಎಲ್ಲ ಮಾಡ್ತಾಯಿದ್ರೆ ಅವ್ರ ನೆಗೆಟಿವ್ ಎನರ್ಜಿಗಳೆಲ್ಲ ನಿಮಗೆ ಸೇರ್ಕೋತಾ ಇರುತ್ತೆ. ಅವ್ರಿಗೆ ಒಳ್ಳೆಯದಾಗುತ್ತೆ, ಬಟ್ ನಿಮಗೆ ದಿನೇ ದಿನೇ ನೀವು ಅದರಲ್ಲಿ ಕುಂದೋಗ್ತೀರ. ಯಾಕೆಂದರೆ ಇನ್ನೊಬ್ಬರ ದೃಷ್ಟಿನ ನಾವು ತಗೋಬಾರ್ದು. ಇನ್ನೊಬ್ಬರು ಸಮಸ್ಯೆ ಏನಿರುತ್ತೆ ಅದನ್ನ ನಾವು ತಗೊಂಡ್ರೆ ನಮಗೆ ಸಮಸ್ಯೆ ಹೆಚ್ಚಾಗುತ್ತೆ. ಆದ್ದರಿಂದ ನೀವು ಸ್ವ ಆತ್ಮರಕ್ಷಣಾ ಮಂತ್ರನ ನೀವು ಇದನ್ನ ಪಠನೆ ಮಾಡಿಕೊಂಡು ಸಿದ್ಧಿ ಮಾಡ್ಕೊಳ್ಳಿ. ಫಸ್ಟು ಸಿದ್ಧಿ ಮಾಡಿಕೊಂಡು ಬೇರೆ ಏನಾದರೂ ಕೆಲಸ ಮಾಡಿ. ತುಂಬ ತುಂಬ ದೊಡ್ಡ ದೊಡ್ಡ ತಂತ್ರಗಳನ್ನೆಲ್ಲ ಮಾಡಬೇಕು ಅಂತ ಹೇಳಿದ್ರೆ ಈ ಮಂತ್ರ ಸಾಕಾಗಲ್ಲ, ಬೇರೆ ಮಂತ್ರನೂ ಇರುತ್ತೆ. ಸದ್ಯಕ್ಕೆ ಈ ಮಂತ್ರನ ಪಠನೆ ಮಾಡ್ಕೊಳ್ಳಿ. ಇದು ಕೂಡ ನಿಮಗೆ ಆತ್ಮರಕ್ಷಣೆ ಅನ್ನೋದು ನೀಡೇ ನೀಡುತ್ತೆ. ಈ ಮಂತ್ರ ಕೂಡ ಯಾವುದೇ ಮಂತ್ರಕ್ಕಿಂತ ಕಡಿಮೆ ಇಲ್ಲ. ಪರಬ್ರಹ್ಮ ಪರಮಾತ್ಮ ನೋಡಿ, ಇದರಲ್ಲೇ ಗೊತ್ತಾಗುತ್ತೆ. ನಾವು ಆ ಪರಮಾತ್ಮನ ಹತ್ರನೇ ನಾವು ನಮ್ಮ ದೇಹನ ರಕ್ಷಿಸು ಅಂತ ಕೇಳ್ಕೊತಾ ಇದ್ದೀವಿ. ಆ ಪರಮಾತ್ಮನೇ ಬಂದು ನಮ್ಮ ದೇಹನ ರಕ್ಷಿಸ್ತಾನೆ. ಆದರೆ ನಾನು ಯಾವ ಕಾರಣಕ್ಕೆ ಈ ಮಂತ್ರ ಸಾಕಾಗಲ್ಲ ಅಂತೇಳಿದ್ರೆ, ಕೆಲವೊಂದು ಬೇರೆ ಬೇರೆ ಪ್ರಯೋಗಗಳು ಮಾಡಿರ್ತಾರೆ, ತುಂಬ ದೊಡ್ಡದಾಗಿ ಪ್ರಯೋಗಗಳು ಮಾಡಿರ್ತಾರೆ. ಈ ಮಾಟ ಮಂತ್ರದಾಗಲಿ ಬಹಳಷ್ಟು ದೊಡ್ಡ ದೊಡ್ಡದಾಗಿ ಪ್ರಯೋಗಗಳನ್ನ ಮಾಡಿರ್ತಾರೆ. ಅಂಥ ಪ್ರಯೋಗಗಳನ್ನ ನೀವೇನಾದ್ರು ಕಟ್ಟು ಬಿಚ್ಚಬೇಕು ಅಂತ ಹೇಳಿದ್ರೆ ನೀವು ಬೇರೆ ಥರ ಮಂತ್ರಗಳಿರುತ್ತೆ, ಅದನ್ನ ಕೂಡ ಸಿದ್ಧಿ ಮಾಡ್ಕೊಂಡಿರಬೇಕು. ಇದೊಂದೇ ಮಂತ್ರ ಸಾಲದು, ಅದಕ್ಕೋಸ್ಕರ ಹೇಳಿದೆ. ಆದರೆ ಈ ಮಂತ್ರ ಕೂಡ ನಿಮ್ಮ ದೇಹನ ಅಷ್ಟೇ ಸದೃಢವಾಗಿ ನಿಮಗೆ ರಕ್ಷಣೆ ಅನ್ನೋದು ಕೊಡುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಹೇಳಿದ್ರೆ ಬೇರೆಯವ್ರಿಗೂ ಶೇರ್ ಮಾಡಿ, ಯಾಕೆಂತೇಳಿದರೆ ತಿಳಿಯೋದವ್ರಿಗೂ ಕೆಲವೊಂದು ವಿಷಯಗಳು ತಿಳ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬೇರೆ ಬೇರೆ ವೀಡಿಯೋಗಳು ಹಾಕಿದಾಗ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ, ಆವಾಗ ನೀವು ಎಲ್ಲ ವೀಡಿಯೋನ ನೋಡ್ಬೋದು. ಹಾಗೆ ಬೆಲ್ಲೈಕಾನ್ ಕೂಡ ಕ್ಲಿಕ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದಗಳು.